మేడం మేడం ముందుకే కట్ చేస్తామా మేడం?
వద్దు వద్దు వద్దు, ఆయన్ని కట్ చేయని.
లేదు, నువ్వు కట్ చేయమా.
ఇన్స్టాగ్రామ్ ఇన్స్టాగ్రామ్ సోఫానే.
ಏನಪ್ಪ, ಇವಾಗ ಫ್ರೀಯಾಗಿ ಕೊಡು, ಆಮೇಲೆ ತಗೊಳ್ಳಿ. పెద్దది పెట్టాను.
ఇవి ఉండు ఉండు ఉండు, నిలిచిపో. ఇది అయిపోయాక.
రెండు బిందెలు దగ్గర దగ్గర నిండి. రా పెద్దమ్మ, నువ్వు వేసుకో. ఇంకా వాళ్ళు బిందెలు తెచ్చింది వేసేదానికి బిందెలు తెచ్చింటే ఐదారు.
ఇదా మేడం, ದೊಡ್ಡ ಕ್ಯಾನ್ಗಳು ಮೇಡಮ್ ಅವು, ಇಪ್ಪತ್ತೈದು ಲೀಟರ್ ಕ್ಯಾನ್ಗಳು ಅವು. ಆಡ ಆಡ. ಅಲ್ಲ, ಅನಂತರ.
ಸೇರಿದ ಮುದ್ದೇಗೌಡನಹಳ್ಳಿಯಲ್ಲಿ ಯರಪ್ಪನ ಮನೆಗಳು ಎರಡು ಹೆಸರಿದೆ ಅಂತ ನಮ್ಮ ಸುಬ್ಬಾರೆಡ್ಡಿ ಹೇಳ್ತಾ ಇದ್ದಾರೆ. ಈ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರದ ಅಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಶಾಸಕರ ಒಂದು ವಿಶೇಷ ಅನುದಾನ ಈ ಸಮಾಜ ಕಲ್ಯಾಣ ಇಲಾಖೆಯಿಂದ ಹನ್ನೆರಡು ಲಕ್ಷ ರೂಪಾಯಿ ವತಿಯಿಂದ ಇವತ್ತು ಈ ಒಂದು ಕಿರುನೀರು ಸರಬರಾಜು, ಕುಡಿಯುವ ನೀರಿನ ಒಂದು ಯೋಜನೆಯನ್ನು ಉದ್ಘಾಟಿಸಿ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ರೂಪಕಲಾ ಶಶಿಧರ್ ಮೇಡಮ್ ಅವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ವಂದಿಸುತ್ತಾ, ಈ ಒಂದು ಸಮಾರಂಭದಲ್ಲಿ ಹಾಜರಿರ್ತಕ್ಕಂಥ ಎ ಪಿ ಎಂ ಸಿ ನಿರ್ದೇಶಕರಾದ ನಿರ್ದೇಶಕರು ಮತ್ತು ಭೂನ್ಯಾಯ ಮಂಡಳಿ ಸದಸ್ಯರು, ಅಧ್ಯಕ್ಷರು, ಸದಸ್ಯರು, ನಮ್ಮ ಮುಖಂಡರು ಎಲ್ಲ ಸೇರಿ ಇವತ್ತು ಈ ಉದ್ಘಾಟನೆ ಮಾಡಿದ್ದೀರಾ. ಇದೊಂದು ವಿಶೇಷ ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಪ್ರಿಯಾಂಕ ಖರ್ಗೆ ಅವರ ಮುಖಾಂತರ ಶಾಸಕರು ಬಹಳ ಒಂದು ನೇತೃತ್ವ ವಹಿಸಿ ಈ ಒಂದು ಯೋಜನೆಯನ್ನು ತಂದು ಭಾಳ ವಿಲೇಜ್ಗಳಲ್ಲಿ ಆಗ್ತಾಯಿದೆ. ಇನ್ನೂ ಹತ್ತು ಹದಿನೈದು ವಿಲೇಜ್ಗಳಲ್ಲಿ ಆಗುವ ಇದು ಇದೆ. ನಿರೀಕ್ಷೆಗೆ ಮೀರಿ ಒಂದು ಅಭಿವೃದ್ಧಿ ಕೆಲಸ ನಮ್ಮ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ವಿರೋಧ ಪಕ್ಷಗಳವರು ಏನೇ ಅಪಪ್ರಚಾರ ಮಾಡಿದರೂ ಕೂಡ ನೀವು ಪತ್ರಕರ್ತರು ಈ ಒಂದು ವಿಷಯವನ್ನು ಮನದಟ್ಟು ಮಾಡಿ ಕ್ಷೇತ್ರದಲ್ಲಿ ಹಿಂದೆ ಏನು ಅಭಿವೃದ್ಧಿ ಆಯಿತು, ಈಗ ಏನು ಅಭಿವೃದ್ಧಿ ಆಗ್ತದೆ ಅಂತ ನೀವು ಕಣ್ಣಾರ ನೋಡ್ತಾ ಇದ್ದೀರಾ. ಯಾವ ಯಾವುದೇ ಒಂದು ಇದಕ್ಕೆ ಕಿವಿಗೊಡದೆ ಶಾಸಕರು ಅಭಿವೃದ್ಧಿಯತ್ತ ಗಮನ ಹರಿಸಿ ಪ್ರತಿಯೊಂದು ಹಳ್ಳಿಗೆ ಕುಡಿಯುವ ನೀರು ಸರಬರಾಜು ಯೋಜನೆಗಳನ್ನು ತಂದು ಒಂದೊಂದಾಗಿ ಉದ್ಘಾಟಿಸ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಈ ಒಂದು ಪಾರಂಡಹಳ್ಳಿ ಗ್ರಾಮ ಪಂಚಾಯತಿ ಪರವಾಗಿ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈಗ ಅಧ್ಯಕ್ಷರು నువ్వే మాట్లాడమ్మా.
నువ్వు చెప్పాలన్నా ఇది కెపాసిటీ ఐదు వేలు లీటర్లు. ఇది ఒక అయితే ఇది ఎంత ఉపయోగం వస్తుంది అని వాళ్ళకి చెప్పాల. ఇది యా టెక్నాలజీ అంటే ఇది ఇంకా అది ఈ నీళ్ళు తాగుతూ ఉంటే ఏమేమి మాకు ఇప్పుడు నీళ్ళ మినరల్స్ అవేమేమి ఉండాల అవన్నీ తగ్గిసింది. కానీ ఇది దాన్ని ప్రొటెక్ట్ చేస్తుంది. ఈ నీళ్ళు కాలు సంసేది ఇంకొకటి అయ్యేది కొల్లులు ఒకతర అయ్యేది అవేమి అవ్వదు. అందుకే వచ్చే బిడ్లకి ఇట్లా నీళ్ళే అన్ని జాగాల్లో వేయాల. ఇంకా చిన్న బిడ్డలకి చెప్పిస్తే వాళ్ళు నీట్గా చెప్తారు అందరికీ. ಎಲ್ಲ చేయాల ఆ మిషనరీ క్వాలిటీ స్టాండర్డ్గా ఉండాలా అనేసి. ఈ ఇరవై వేలది ఫిల్టర్ ఎత్తుకుంటారు కదా, దానికి వెయ్యి అంట్లు ఇది క్వాలిటీ ఉంటుంది. యాభై వేలు ఇరవై ಎಷ್ಟು ವರ್ಷ ಮೇಂಟೆನೆನ್ಸ್? ಐದು ವರ್ಷ ಮೇಂಟೆನೆನ್ಸ್. ಯಾವ ಟೆಕ್ನಾಲಜಿನ ನಾವು ಫಾಲೋ ಮಾಡ್ತಾ ಇರೋದು? ಇದು ಯಾವ ಟೆಕ್ನಾಲಜಿ ಇದು? కింద కింద పెట్టిడమ్మా, కింద పెట్టి పెట్టి
ರಾ ವಾಟ್ರು ಐದು ಸಾವಿರ ಕೆಪಾಸಿಟಿದು.
ಬೋರ್ವೆಲ್ ನೀರಿಗೆ ಕನೆಕ್ಟ್ ಮಾಡಿದೀವಲ್ಲ, ಡೈರೆಕ್ಟ್ ಬೋರ್ವೆಲ್ ನೀರು,
ಹಾಂ ಹಾಂ ಡೈರೆಕ್ಟ್ ಬೋರ್ವೆಲ್ಲಿಂದ ರಾ ವಾಟ್ರ್ ಬರುತ್ತೆ. ಆ ಟ್ಯಾಂಕು ಐದು ಸಾವಿರ ಲೀಟ್ರದ್ದು ಸ್ಟೋರ್ ರಾ ವಾಟ್ರದ್ದು.
ರಾ ವಾಟ್ರ್ ರಾ ವಾಟ್ರು ಹ್ಞೂ
ಇನ್ನು ಫಿಲ್ಟ್ರ್ ಆಗಿರೋ ನೀರು ಸ್ಟೋರೇಜು ಎರಡು ಸಾವಿರ ಲೀಟ್ರದ್ದು. ಎರಡು ಸಾವಿರ ಸ್ಟೋರೇಜ್ ಆಗುತ್ತೆ. ಅದರಲ್ಲಿ ಐದು ಸಾವಿರ ಸ್ಟೋರೇಜ್ ಆಗುತ್ತೆ.
ಒನ್ ಅವರ್ಗೆ ಎಷ್ಟು?
ಒನ್ ಅವರಿಗೆ ಒಂದು ಸಾವಿರ ಲೀಟ್ರು ಪ್ಯೂರ್ ಆಗುತ್ತೆ.
ಒಂದು ಸಾವಿರ ಲೀಟ್ರು
ಒಂದು ಸಾವಿರ ಲೀಟ್ರು ಪ್ಯೂರ್ ಆಗುತ್ತೆ. ಒಂದು ಸಾವಿರ ಲೀಟ್ರದ್ದು ಪ್ಲ್ಯಾನ್ ಮಾಡಿರೋದು. ಕೆಪಾಸಿಟಿ ಒಂದು ಸಾವಿರ ಒಂದು.
ಕೆಪಾಸಿಟಿ, ಒಂದು ಸಾವಿರ ಲೀಟ್ರ್.
ಹ್ಞೂ
ಮೇಂಟೆನೆನ್ಸ್ ಎಷ್ಟು ವರ್ಷ?
ಮೇಡಮ್, ಐದು ವರ್ಷ ಮೇಡಮ್.
ಐದು ವರ್ಷ. ಯಾವ ಟೆಕ್ನಾಲಜಿ ಮಿಷಿನರೀಸು, ಯಾವ ಟೆಕ್ನಾಲಜಿ ಇದೆ ಇದು?
ಇದು.
ಕಂಪೇರ್ ಮಾಡಿದ್ರೆ ಎಂಟು ಲಕ್ಷಕ್ಕೆ ಆರೂವರೆ ಏಳು ಲಕ್ಷಕ್ಕೂ ಫಿಲ್ಟರ್ ಹಾಕ್ತಾರೆ. ಆದರೆ ಮೇಂಟೆನೆನ್ಸ್ ಇರಲ್ಲ. ಮತ್ತೆ ಅದನ್ನು ನಾವು ಆರು ತಿಂಗಳಲ್ಲೋ ವರ್ಷದಲ್ಲೋ ಸಮಸ್ಯೆ ಆದರೆ ಮತ್ತೆ ಒದ್ದಾಡ್ಬೇಕು ನಾವು ಅವ್ರನ್ನ ಹುಡುಕಿ. ಯಾಕಂದರೆ high higher end quality machineries ಹಾಕಿದ್ರೆ ಒಂದು ಟೆನ್ ಇಯರ್ಸ್ ಲೈಫ್ ಇರುತ್ತೆ, ಫೈವ್ ಟು ಸಿಕ್ಸ್ ಇಯರ್ಸ್ ಅವರೇ ಮೇಂಟೆನೆನ್ಸ್ ಮಾಡ್ತಾರೆ. ಹೈಯರ್ ಎಂಡ್ ಅಂದರೆ ಇರೋ ಮಿಷಿನರೀಸಲ್ಲೇ ಬೆಸ್ಟ್ ಕ್ವಾಲಿಟಿ ಇರುವಂಥ ಮಿಷಿನರೀಸ್ನ ನಾವು ಹೈರ್ ಮಾಡ್ತೀವಿ. ನಮಗೆ ಒಂದು ನೂರು ಆರ್ ಒ ಪ್ಲಾಂಟ್ಸ್ ಬೇಕಾಗುತ್ತೆ ನಗರ ಭಾಗದಲ್ಲೂ ಗ್ರಾಮೀಣ ಭಾಗದಲ್ಲೂ. ನಾವು ತಗೊಳ್ಳೋಗೆ ಕ್ವಾಲಿಟಿ ಮಿಷಿನರೀಸ್ನ ಆರ್ಡರ್ ಮಾಡ್ತೀವಿ ಅಂದಾಗ ಅವ್ರ ಟೆಕ್ನಾಲಜಿ ಆ ಥರ ಇರುತ್ತೆ, ಕಂಪ್ಯಾರಿಸನ್ ಎಲ್ಲೂ ಕಂಪೇರೇ ಮಾಡೋಕ್ಕಿರಲ್ಲ, ಆ ಥರ ಟೆಕ್ನಾಲಜಿ ಇರುತ್ತೆ. ಅದಾದಮೇಲೆ ಟ್ವೆಂಟಿ ತೌಸಂಡ್ಗೂ ಆರ್ ಒ ಪ್ಲಾಂಟ್ ಹಾಕ್ಕೋತಾರೆ. ಅದರಲ್ಲಿ ಏನೂ ಕುಡಿಯೋ ನೀರಲ್ಲಿ ಮಿನರಲ್ಸ್ ಏನಿರುತ್ತೆ, ಮನುಷ್ಯನಿಗೆ ಆರೋಗ್ಯಕರವಾಗಿರುವಂಥ ಮಿನರಲ್ಸು ಮನುಷ್ಯರಿಗೆ ಇರಲ್ಲ, ಅದು ಎಲ್ಲ ಫಿಲ್ಟರ್ ಮಾಡುತ್ತೆ. ಬಟ್ ಇದರಲ್ಲಿ ಮನುಷ್ಯನಿಗೆ ಆರೋಗ್ಯಕರವಾಗಿರೋ ಮಿನರಲ್ಸು, ಮೂಳೆ ಸವಿದೆ ಇರೋಂಗೆ, ಮತ್ತೆ ಹಲ್ಲೆಲ್ಲ ಬೇರೆ ಒಂಥರ ಗಾರ್ ಕಟ್ಟುತ್ತೆ ಅಂತ ಅಂಥವೆಲ್ಲಾನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆಲ್ಲ ಹೆಲ್ದಿ ಇದೆ ಅಂತ ಸರ್ಟಿಫೈ ಮಾಡಿ, ಗೌರ್ಮೆಂಟಿಂದ ಸರ್ಟಿಫೈ ಮಾಡಿ ಅವರು ಆವಾಗ ನಾವು ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಯಾರು ಆ ಟೆಕ್ನಾಲಜಿ ಫಾಲೋ ಮಾಡಿರ್ತಾರೆ, ಗೌರ್ಮೆಂಟಿಂದ ಅಪ್ರೂವಲ್ ಸಿಕ್ಕಿರುತ್ತೆ ಅವರಿಗೆ, ಏನು ಫಾ ಏನೆಲ್ಲ ಸಿಸ್ಟಮ್ ಅವ್ರು ಫಾಲೋ ಮಾಡ್ತಾ ಇದ್ದಾರೆ ಅಂತ ಇವನ್ನೆಲ್ಲ ನಾವು ಚೆಕ್ ಮಾಡಿದಾಗ ಇದು ಒಂದು ಕಂಪನಿ ಸ್ವಲ್ಪ ಕಾಸ್ಟ್ಲಿ ಆದರೂ ಕೂಡ ನಾವು ಅವ್ರನ್ನ ಅಪ್ರೋಚ್ ಮಾಡ್ತೀವಿ. ಮೇಂಟೆನೆನ್ಸು ಕೂಡ ಫೈವ್ ಇಯರ್ಸ್ ಅವ್ರಿಗೆ ಕೊಡ್ತೀವಿ. ಯಾಕಂದರೆ ನಾವು ನೋಡ್ತೀವಿ ವಯಸ್ಸಾಗಿರ್ತಾರೆ, ಒಂದು ಐವತ್ತು ವರ್ಷ ಅರವತ್ತು ವರ್ಷ ಅವ್ರಿಗೆಲ್ಲ ಅಲ್ಲೇ ಬೇರೆ ಕಲರ್ ಆಗಿರುತ್ತೆ. ನಾರ್ಮಲ್ ಅಲ್ಲೂ ಚಿಕ್ಕ ಮಕ್ಕಳಿಗೆ ಯಾವ ಥರ ಹಲ್ಲಿರುತ್ತೆ ಆ ಥರ ಇರಲ್ಲ. ಅದಾದ್ಮೇಲೆ ಮೂಳೆನೂ ಕೂಡ ಸವಿತಾ ಇರುತ್ತೆ. ಹೆಣ್ಮಕ್ಳೇ ಎಸ್ಪೆಷಲಿ ಹೇಳ್ತಾ ಇರ್ತಾರೆ, ಕಾಲು ನೋವು ಬಂದಿರುತ್ತೆ ನಲ್ವತ್ತೈದು ಐವತ್ತು ವರ್ಷಕ್ಕೆ. ಅದೆಲ್ಲ ನಮಗೆ ಕುಡಿಯೋ ನೀರಲ್ಲಿ ಹಿಂದೆ ಇರ್ತಾ ಇದ್ದಿದ್ದು ಮಿನರಲ್ಸು ಇವತ್ತು ಕಳ್ಕೊತಾ ಇದೀವಿ. ಅದಕ್ಕೆ ಆರೋಗ್ಯಕರವಾಗಿರುವಂಥ ನೀರು ಗ್ರಾಮೀಣ ಭಾಗದಲ್ಲಿರುವಂಥ ಮಕ್ಕಳು ಬೆಳಗ್ಗೆ ಎದ್ರೆ ಕೂಲಿಗೆ ಹೋಗ್ತಾರೆ, ವ್ಯವಸಾಯಕ್ಕೆ ಹೋಗ್ತಾರೆ, ಅಂಥವ್ರು ಆರೋಗ್ಯವಾಗಿದ್ರೆ ಅಲ್ಲ, ಅವ್ರು ದುಡಿಮೆನೇ ನಂಬ್ಕೊಂಡು ಬದುಕ್ತಾ ಇರೋವಂಥವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ರೇನೆ ಅಲ್ವಾ ಅವರು ದುಡಿದು ತಿನ್ನೋದು, ಅವ್ರ ಕುಟುಂಬ ನೋಡ್ಕೊಳ್ಳೋದು. ಅದಕ್ಕೋಸ್ಕರ ದುಡ್ಡು ಮುಖ ನೋಡಲಿಲ್ಲ, ಕ್ವಾಲಿಟಿನೇ ನೋಡಿದ್ವಿ. ಕ್ವಾಲಿಟಿ ಎಕ್ವಿಪ್ಮೆಂಟ್ಸ್ನೇ ಪರ್ಚೇಸ್ ಮಾಡಿ ಇರ್ಬೇಕು. ಯಾಕೆ ಪ್ರತಿ ಹಳ್ಳಿಯಲ್ಲೂ ಒಳ್ಳೆ ಕುಡಿಯೋ ನೀರಿನ ಘಟಕ ಇರಬಾರ್ದು? ಕಾಟಾಚಾರಕ್ಕೆ ಆರು ತಿಂಗಳು ನಾನು ಇದೇ ದಾರಿಯಲ್ಲಿ ಹೋಗ್ತಾ ಇದ್ರೆ ಬೀಗ ಹಾಕಿರ್ತಾರೆ. ಅದಕ್ಕೆ ಆ ಒಂದು ಆಲೋಚನೆ ಮಾಡಿ ಐದು ವರ್ಷ ಮೇಂಟೈನ್ ಮಾಡಲಿ, ಮತ್ತೆ ಜನಕ್ಕೆ ಅದು ಅರ್ಥ ಆಗುತ್ತೆ, ಅದ್ರ ಬೆಲೆ ಗೊತ್ತಾಗುತ್ತೆ. ಒಳ್ಳೆ ನೀರು ಕುಡಿತಾ ಇದ್ದಾಗ ಹೇಗಿದೆ ಆರೋಗ್ಯ ಹೇಗಿದೆ ಅಂತ ಅವರಲ್ಲೇ ಅವೆಲ್ಲ ಗೊತ್ತಾಗುತ್ತೆ ಬದಲಾವಣೆ. ಸರಿಯಾಗಿ ಏನಾದರೂ ಓದ್ಕೊಂಡು ಬಂದು ಮಕ್ಕಳಿಗೆ ಇಲ್ಲಿ ಓದಿರೋ ಮಕ್ಕಳಿಗೆ ನಾನು ಬರೋಕ್ಕೆ ಮುಂಚೆ ಎಜುಕೇಟ್ ಮಾಡಿರಬೇಕು. ಬರೀ ವ್ಯಾಪಾರನೇ ಆಗೋಯ್ತಾ ಹಳ್ಳಿಗೆ ಬಂದರೂ ಕೂಡ ನೀವು
ನಿಮ್ಮನ್ನೆಲ್ಲ ನೋಡ್ತಿದ್ದಂಗೆ ಗಲಿಬಿಲಿ ಆಗೋಗುತ್ತೆ.
ನೋಡು, ನೀನೇ ಟೆಕ್ನಾಲಜಿ ಬಗ್ಗೆ ಹೇಳಲಿಲ್ಲ, ರಿಸೋರ್ಸ್ ಪರ್ಸನ್ ನೀನು, ಇನ್ಸ್ಟಾಲ್ ಮಾಡೋರೇ ಬೇರೆ, ರಿಸೋರ್ಸ್ ಪರ್ಸನ್ಗೆ ನಾಲೆಡ್ಜ್ ಇರ್ಬೇಕು. ಹತ್ತು ಜನ ಮಕ್ಕಳಿಗೆ ನಾನು ಬರೋಕ್ ಮುಂಚೆ ಹೇಳಿದ್ರೆ ಅವ್ರಿಗೆ ಎಷ್ಟು ತಲೆಯಲ್ಲಿರುತ್ತೆ, ಅವ್ರು ಹೋಗಿ ಕಾಯಿನ್ ಎತ್ಕೊಂಬಂದು ನೀರು ಎತ್ಕೊಂಡು ಹೋಗ್ತಾರೆ. ಮಕ್ಕಳಿಗೆ ಮಕ್ಕಳಿಗೆ ಹೇಳಿ, ಅವು ಕಲಿಬೇಕು ನೀವು ಎಲ್ಲ ಜಾಗ.
ಈ ಭಾಗದಲ್ಲಿ ಏನ್ ಸಮಸ್ಯೆ ಅಂತ ಈ ಭಾಗದ ಮುಖಂಡರಾಗಿ ನಮ್ ಗಮನಕ್ಕೆ ತಂದಾಗ ಮಾಡಿದೀವಿ. ನಾರಾಯಣಣ್ಣ ಅವರು ಈ ಭಾಗದಲ್ಲಿ ಏನೇನ್ ಕೆಲಸ, ರೋಡ್ ಆಗಿರ್ಬೋದು, ಐಮಾಸ್ ಲೈಟ್ ಹಾಕಿರ್ಬೋದು, ಕುಡಿಯೋ ನೀರಿನ ಘಟಕ ನನ್ನ ಊರ್ಗೆ ಹಾಕಿ ಅನ್ಲಿಲ್ಲ. ಯಾವ್ಯಾವ ಊರಲ್ಲಿ ನೀರ್ ಸಮಸ್ಯೆ ಇದೆ ಹುಡ್ಕೊಂಡ್ ಬಂದು ಬೋರ್ವೆಲ್ ಹಾಕ್ಸೋ ಬೋರ್ವೆಲ್ ಹಾಕ್ಸಿ ಆಮೇಲೆ ಅಲ್ಲಿ ಹಾಕಿದ್ಮೇಲೆ ಇಲ್ಲಿಗೆ ತಗೊಂಬಂದಿದ್ದಾರೆ. ನನ್ನ ಊರ್ಗೆ ಹಾಕಿ ನಾನು ಅಲ್ಲಿ ಲೀಡ್ರ್ ಇದ್ದೀನಿ ಅನ್ಲಿಲ್ಲ, ಅದು ಲಕ್ಷಣ. ತೀರ್ಸ್ಕೊಂತಾರ ದುಡ್ಡು ಏನ್ ಬೇರೆ
ರಿಟರ್ನ್
ಮೇಲೆ ಕಾಯಿನ್ ಬೇರೆ ಕೊಡಪ್ಪ, ಏನು
ಬೇರೆ ಕಾಯಿನ್ ಕೊಡ.
ಕಾಯಿನ್ ಏನು ఇంకో కాయిన్ కాయిన్ పట్టుకోను, ಇನ್ನೊಂದು ಕಾಯಿನ್ ಬೇರೆ ಕೊಡು.
చిన్నోళ్ళు
కొంచెం ఇట్లా
కొత్త దాంట్లో పోలేదు.
ಹ್ಞೂ ಸುಗುಣ నువ్వే ಟೇಪ್ ಕತ್ರಿ.
ಇದು ಐಮಾಸ್ ಲೈಟ್ಗಳು ಹಾಕ್ಸಿದ್ದಾರೆ. ಹತ್ರ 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 ಅಂದರೆ ಹತ್ತು ಐಮಾಸ್ ಲೈಟ್ಗಳು, ಹತ್ತು ಹನ್ನೆರಡು ಆಗಿದೆ.
ಹನ್ನೆರಡು ಹನ್ನೆರಡು ಆಗಿದೆ.
ఇడ్రా
ಈ ಕುಡಿಯುವ ನೀರಿನ ಸಮಸ್ಯೆ ಕುಡಿಯುವ ನೀರಿನ ಸಮಸ್ಯೆ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
అన్న అన్న జొతలేకరా నువ్వు అట్లా.
ಮುಂದೆ ಎಲ್ಲ ನಾವೆಲ್ಲ ನಾನು ಚೇರ್ಮನ್ ಇದ್ದಾಗ ಮೂರು ಸಾವಿರ ರೂಪಾಯಿ ಇತ್ತು, ಈಗ ಹನ್ನೆರಡು ಸಾವಿರ ಹನ್ನೆರಡು ಲಕ್ಷ ಮಾಡಿ ಮಾಡಿದ್ದಾರೆ ಅವರು. ಇಂಥ ಒಳ್ಳೆ ನೀರು ಕೊಟ್ಟಿರೋ ಇಂಥವ್ರಿಗೆ ಯಾವ ಶಾಸಕರು ಮಾಡಿಲ್ಲ, ಅವ್ರು ಮಾಡಿದ್ದಾರೆ. ಇನ್ನೊಂದೇನೆಂದರೆ ಪಾರಂಡಹಳ್ಳಿ ಪಂಚಾಯತಿ ಅಂತ ನಾವು ಹೇಳ್ತೀವಿ, ಪಕ್ಕದಲ್ಲಿರೋ ಏನಾದರೂ ಇದ್ದರೆ ಫಸ್ಟ್ ಪಾರಂಡಹಳ್ಳಿ ಪಂಚಾಯತಿ ನೋಡ್ತಾರೆ. ಎಮ್ನ ಏನಿದೆ ನೋಡೋಣ, ನಾವು ಹೇಳಿಲ್ಲ ಅಂದರೆ ಆಯಮ್ಮನೇ ನೋಡ್ಕೊಂಡು ಮಾಡ್ತಾರೆ. ಇನ್ನೂ ಸ್ವಲ್ಪ ಕೆಲಸಗಳಿದೆ, ಇನ್ನೂ ಮಾಡಬೇಕು. ಐಮಾಸ್ ಲೈಟ್ಗಳು ಇನ್ನೂ ಒಂದು ಐದು ಬೇಕು ಹೇಳ್ತಾ ಇದ್ದೀನಿ, ಮಾಡಬೇಕು. ಯಾಕಂದರೆ ಶನೇಶ್ವರ ದೇವಸ್ಥಾನ ಹತ್ರ ಒಂದು, ಸ್ವಾಮಿ ಸಾಯಿಬಾಬಾ ದೇವಸ್ಥಾನ ಹತ್ರ ಒಂದು, ಆಮೇಲೆ ಅಲ್ಲಿ ಮಲ್ಲೆ ಅಲ್ಲ ಅಲ್ಲೆಲ್ಲ ಮಾಡಬೇಕು, ಇನ್ನೊಂದು ಐದು ಮಾಡಬೇಕು.
మల్లెపల్లి ఉంది, మల్లెపల్లి ఉంది.
మా ఊరు మా ఊరు లెక్కలు
మా ఊరు మా ఊరు మర్చేస్తామే.
మీరు
బుట్టోలహಳ್ಳಿ, నాచండಳ್ಳಿ,
ఎక్కిందా
ಎರ್ರಪ್ಪನ ಎರ್ರಪ್ಪನ ಮನೆಗಳೊಂದಿದೆ, ಇನ್ನೊಂದು ನಾಚಾಡ್ಲಲ್ಲಿದೆ.
ಮಲ್ಲಂಪಲ್ಲಿ, ಹಾ, ಬುಟ್ಟೋಲಹಳ್ಳಿ.
ಇದೆಲ್ಲ ನಮ್ಮ ಎಮ್ ಎಲ್ ಎ ಅವ್ರು ಮಾಡಿಕೊಟ್ಬಿಟ್ರೆ ಸಾಕು.
స్పందించే అన్ని గుణాలు ఆయనలో ఉండాయి. మాట్లాడు, ఆయన మాట్లాడలే ಒಂದು ಮಾತು.
ಎರಡೆರಡು రెండు మాటలు
ಹೇಳೋಣ
ಜನ ಇರೋರು ಸ್ವಲ್ಪ ಅನುಕೂಲವಾಗಿ ದುಡ್ಡು ಕಾಸು ಸಿಕ್ಬಿಟ್ರೆ ಎಲ್ಲಿರ್ತಾರೆ ಅವರು?
ಸಿಗೋದೇ ಇಲ್ಲ ಮೇಡಮ್.
ಇವ್ರ ಕೈಗೆ ಯಾರಿಗೂ ಸಿಗಲ್ಲ.
ఏమన్నా ఎప్పటికీ బెంగళూరు నీకు వచ్చేస్తాడమ్మా నమ్మి
ಆದ್ರೂ ಅವ್ರ ಕೆಲಸ ಬಿಟ್ಬಿಟ್ಟು ವಾರದಲ್ಲಿ ಹತ್ತು ದಿನಕ್ಕೆ ಒಂದ್ಸತಿ ಏನಾದ್ರೂ ಊರಲ್ಲಿ ಹೇಳೋ ಅಷ್ಟ್ರಲ್ಲಿ ಕಿವಿ ಮೇಲೆ ಹಾಕೊಂಡು ಇಂಥದ್ದೊಂದು ಮಾಡಬೇಕು, ಫಸ್ಟ್ ಊರಿಗೆ ಮಾಡಬೇಕು, ಊರುಗಳಿಗೆ ಅಂತ ಓಡಾಡ್ತಾರೆ. ಸ್ವಲ್ಪ ಅದರಲ್ಲೆಲ್ಲ ಗುಣಗಳಿದಾವೆ, ಒಳ್ಳೆ ಗುಣಗಳಿದಾವೆ ಅದರಲ್ಲೆಲ್ಲ.
ನೋಡಿದ್ವಿ ಜೊತೆಯಲ್ಲೇ.
ಎಣ್ಣ ಮಾತಾಡದೆ ಇರ್ಬೋದು, ಅದ್ರ ಒಳ್ಳೆ ಗುಣಗಳು ಇಟ್ಕೊಂಡಿದ್ದಾನೆ ಎಣ್ಣ.
ఏమో దిక్కే
ಹನ್ನೆರಡಪ್ಪು.
ಜೈ ಕಾರು ಅಂತ.